टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Mangaluru ನಗರ ಹೊರವಲಯದ ಕೆಲ್ರಾಯ್ ಎಂಬಲ್ಲಿ ಜಾನುವಾರುಗಳು ನಿಗೂಢವಾಗಿ ಸಾವನ್ನಪ್ತಾ ಇದೆ. ಅದರಲ್ಲೂ ಒಂದೇ ಮನೆಯ 7ಕ್ಕೂ ಅಧಿಕ ಜಾನುವಾರುಗಳು ಸಾವನ್ನಪ್ಪಿರುವಂಥದ್ದು ಇದೀಗ ಸಾಕಷ್ಟು ಆತಂಕಕ್ಕೆ ಕಾರಣವಾಗಿದೆ. ಆದರೆ ಈ ಜಾನುವಾರುಗಳ ಸಾವಿಗೆ ವಿಷಪ್ರಾಶನವೇ ಎನ್ನುವಂಥ ಕಾರಣವನ್ನು ಮನೆಯವರು ವ್ಯಕ್ತಪಡಿಸಿದ್ದಾರೆ. ನಾನೀಗ ಅದೇ ಒಂದು ಘಟನಾ ಸ್ಥಳದಲ್ಲಿದ್ದೇನೆ. ನೀವು ಗಮನಿಸ್ಬೋದು, ಇದು Mangaluru ನಗರ ಹೊರವಲಯದ ಕೆಲ್ರಾಯ್ ಎಂಬಲ್ಲಿ ಪ್ರಕಾಶ್ ಎಂಬವರಿಗೆ ಸೇರಿದಂಥ ಈ ಒಂದು ಕೊಟ್ಟಿಗೆ, ದನದ ಕೊಟ್ಟಿಗೆ. ಇಲ್ಲಿ ದನದ ಏನು ಹಟ್ಟಿ ಕಾಣಿಸ್ತಾ ಇದೆ. ಇಲ್ಲಿ ಸುಮಾರು 37ಕ್ಕೂ ಹೆಚ್ಚು ದನಗಳಿದ್ದು, ಪ್ರಕಾಶ್ ಅವರು ಕಳೆದ 50 ವರ್ಷಗಳಿಂದ, ಅಂದರೆ ಅವರ ಕುಟುಂಬ 50 ವರ್ಷಗಳಿಂದ ಈ ಜಾನುವಾರುಗಳನ್ನು ಸಾಕೊಂಡು ಬರ್ತಾಯಿದ್ರು. ಆದರೆ ಇಲ್ಲಿವರೆಗೂ ಯಾವುದೇ ರೀತಿಯಾದ ಸಮಸ್ಯೆ ಇರಲಿಲ್ಲ. ಆದರೆ ಕೆಲ ದಿನಗಳ ಹಿಂದೆ ಇವರ 37 ದನ ಇತ್ತು, ಅದನ್ನು ಹೊರಗಡೆ ಮೇಯೋದಕ್ಕೆ ಅಂತೇಳಿ ಬಿಡ್ತಾಯಿದ್ರು. ಸೊ ಅದು ಬೆಳಿಗ್ಗೆ ಹೋದರೆ ಸಂಜೆ ಆಗುವ ಮತ್ತೆ ಬಂದು ಹಟ್ಟಿಯನ್ನು ಸೇರ್ತಾ ಇತ್ತು. ಆದರೆ ಒಂದೇ ದಿನ, ಅಂದರೆ 2-3 ದಿವಸಗಳ ಅಂತರದಲ್ಲಿ ಸುಮಾರು 7ಕ್ಕೂ ಅಧಿಕ ದನ ಕರುಗಳು ಸಾವನ್ನಪ್ಪಿರುವಂಥದ್ದು ಗಮನಿಸ್ಬೋದು. ಈಗ ಉಳಿದಿರುವಂಥದ್ದು ಕೇವಲ 30 ದನ ಕರುಗಳು. ಇದು ನಿತ್ಯ ನಿರಂತರವಾಗಿ ಅವರೇ, ಅಂದರೆ ಮನೆಯವರೇ ಇದರ ಆರೈಕೆಯನ್ನೆಲ್ಲ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ನಿಗೂಢವಾಗಿ ಆ ಸಾವನ್ನಪ್ಪಿರ್ತಕ್ಕಂಥದ್ದು, ಅಂದರೆ ಏನು ಮೇಯೋದಕ್ಕೆ ಏನು ಹೋಗಿತ್ತು, ಆ ಸಂದರ್ಭದಲ್ಲಿ ಮನೆಗೆ ಬಂದಂಥ, ಅಂದರೆ ಹಟ್ಟಿಗೆ ಏನು ಬಂದಿರುತ್ತೆ, ಅದಾದ ಬಳಿಕ ನರಳಿ ನರಳಿ ಸತ್ತಿರುವಂಥದ್ದು. ಹೀಗಾಗಿ ಆ ಮನೆಯವರಿಗೂ ಕೂಡ ಯಾಕೆ ಈ ರೀತಿ ಆಗ್ತಿದೆ ಎನ್ನುವಂಥದ್ದು ಇನ್ನೂ ಕೂಡ ಗೊತ್ತಿಲ್ಲ. ಸಾಕಷ್ಟು ಸಂಶಯ ಕೂಡ ಇದೆ. ಅಂದರೆ ಯಾರಾದರೂ ವಿಷಪ್ರಾಶನ ಮಾಡಿದಾರಾ ಎನ್ನುವಂಥ ಸಂಶಯ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಪಶು ಇಲಾಖೆಯವರು ಬಂದು ಈ ಮೃತ ಏನು ದನಕರುಗಳೇನು ಅದರ ಮರಣೋತ್ತರ ಪರೀಕ್ಷೆಯನ್ನು ಕೂಡ ಮಾಡಿದ್ದಾರೆ. ಇನ್ನು 7 ದನಕರುಗಳು ಏನು ಸತ್ತಿತ್ತು, ಅದೇ ಒಂದು ದನಕರುಗಳ ಮೃತದೇಹವನ್ನು ಇಲ್ಲೇ ಒಂದು ದಫನ ಮಾಡಿತ್ತು. ಈಗ ಗಮನಿಸ್ಬೋದು, ಇಲ್ಲೇನು ಮಣ್ಣನ್ನು ಅಗ್ದು ಹಾಕಲಾಗಿದೆ. ಈ ಒಂದೇ ಸ್ಥಳದಲ್ಲಿ 7 ದನಕರುಗಳನ್ನು ಇಲ್ಲೇ ದಫನ ಮಾಡಿರುವಂಥದ್ದು. ಇವರಿಗೂ ಕೂಡ ಅಂದರೆ ಏನು ಕಾರಣ ಎನ್ನುವಂಥದ್ದು ಇನ್ನೂ ಕೂಡ ಗೊತ್ತಿಲ್ಲ. ಹೀಗಾಗಿ ಈ ಒಂದು ಅನುಮಾನವನ್ನು ವ್ಯಕ್ತಪಡಿಸಿ ಪೊಲೀಸರಿಗೂ ಕೂಡ ದೂರನ್ನು ನೀಡಿದ್ದಾರೆ. ಯಾಕೆ ಈ ರೀತಿ ಆಗಿದೆ ಅನ್ನುವಂಥದ್ದು ಕೂಡ ಇನ್ನೂ ಅವ್ರಿಗೆ ಗೊತ್ತಿಲ್ಲ. ಹೀಗಾಗಿ ಪಶು ಇಲಾಖೆಯವರು ಏನು ಮೃತಪಟ್ಟಂಥ ಏನು ದನಕರುಗಳಿಂದ ಅದರ ಪೋಸ್ಟ್ಮಾರ್ಟಮ್ಗೂ ಕೂಡ ಅವರು ವರದಿಯನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಇನ್ನಷ್ಟೇ ವರದಿ ಕೈ ಸೇರಬೇಕಿದೆ. ಆದರೆ ಯಾಕೆ ಈ ರೀತಿ ಆಗ್ತಿದೆ ಎನ್ನುವಂಥದ್ದು ಗೊತ್ತಿಲ್ಲ. ಇನ್ನೂ ಕೂಡ ಕೆಲವೊಂದಿಷ್ಟು ದನಗಳು ಅಸ್ವಸ್ಥತೆಯನ್ನು ಹೊಂದಿರುವಂಥದ್ದು, ಅದು ಕೂಡ ಯಾವಾಗ ಸಾಯುತ್ತೆ ಎನ್ನುವಂಥದ್ದು ಕೂಡ ಗೊತ್ತಿಲ್ಲ. ಸಾಕಷ್ಟು ವರ್ಷಗಳಿಂದ ತುಂಬ ಪ್ರೀತಿಯಿಂದ ದನಕರುಗಳನ್ನು ಸಾಕಿರ್ತಾರೆ. ಆದರೆ ಏಕಾಏಕಿಯಾಗಿ ಈ ರೀತಿಯಾಗಿ ಸಾವನ್ನಪ್ಪಿದಾಗ ಮನೆಯವರಿಗೂ ಕೂಡ ಸಾಕಷ್ಟು ದುಃಖ ಆಗಿದೆ. ಆ ಕರುವನ್ನು ಕಳೆದುಕೊಂಡು, ಅಂದರೆ ತಾಯಿಯನ್ನು ಕಳೆದುಕೊಂಡಂಥ ಕರುಗಳು ಕೂಡ ಈಗ ಅನಾಥ ಆಗಿದೆ. ಈಗ ಸದ್ಯಕ್ಕೆ ಉಳಿದಿರುವಂಥದ್ದು 30 ದನಗಳು ಮಾತ್ರ. ಸುತ್ತ ಗಮನಿಸ್ಬೋದು, ಈ ಪರಿಸರದಲ್ಲಿ ಇವರು ತುಂಬ ಪ್ರಾಣಿ ಪ್ರಿಯರು. ಅಂದರೆ ಕೇವಲ ದನ ಕರು ಮಾತ್ರ ಅಲ್ಲ, ಹಂದಿ, ನಾಯಿ, ಬೆಕ್ಕು ಎಲ್ಲವನ್ನು ಕೂಡ ಸಾಕೊಂಡು ಬಂದಿರುವಂಥದ್ದು ಪ್ರಕಾಶ್ ಅವರ ಕುಟುಂಬ. ಸಂಪೂರ್ಣವಾಗಿ ಈ ಪ್ರಾಣಿಗಳ ಆರೈಕೆಯಲ್ಲೇ ಅವರು ತೊಡಗಿಕೊಳ್ತಿದ್ರು. ಆದರೆ ಈ ರೀತಿಯಾಗಿ ಸಾವನ್ನಪ್ಪಿರುವಂಥದ್ದು ಅವರಿಗೂ ಕೂಡ ಆಶ್ಚರ್ಯ ಅಂತಂದು ಬಹಳಷ್ಟು ನೋವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಸದ್ಯ ಈ ಒಂದು ಜಾನುವಾರುಗಳ ನಿಗೂಢ ಸಾವಿಗೆ ಏನು ಕಾರಣ ಎನ್ನುವಂಥದ್ದು ಇನ್ನೂ ಕೂಡ ಗೊತ್ತಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಸಾವಿಗೆ ಕಾರಣ ಏನು, ಯಾರಾದರೂ ಉದ್ದೇಶಪೂರ್ವಕವಾಗಿ ಮನುಷ್ಯರೇ ಯಾರಾದರೂ ಈ ದನಕರುಗಳಿಗೆ ವಿಷ ಪ್ರಾಶನವನ್ನು ಮಾಡಿದಾರಾ, ಅದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು ಅನ್ನೋದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, TV9 Mangaluru.